ಜಿಲ್ಲಾಡಳಿತದಿಂದ ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸರ್, ಮುಂದೆ ನೋಡಿ.
ಕಾಯಕವೇ ಕೈಲಾಸ, ಕರ್ತವ್ಯವೇ ದೇವರು ಎಂಬ ಮಹಾಮಂತ್ರವನ್ನ ಜಗತ್ತಿಗೆ ಸಾರಿದ ಶರಣ ಬಸವೇಶ್ವರರ ಭಾವಚಿತ್ರಕ್ಕೆ ಅತಿಥಿ ಮಹೋದಯರ ಪುಷ್ಪಾರ್ಚನೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಜನರು ತಮ್ಮ ತಮ್ಮ ಕಾಯಕವನ್ನ ನಿಷ್ಠೆಯಿಂದ ಮಾಡಿದರೆ ಖಂಡಿತವಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ನಾವೆಲ್ಲರೂ ವರ್ಷದಲ್ಲಿ ಹಲವಾರು ಜಯಂತಿಗಳಲ್ಲಿ ಭಾಗವಹಿಸ್ತೇವೆ, ಮಹಾಪುರುಷರ ಜಯಂತಿಗಳಲ್ಲಿ. ಅದು ಬುದ್ಧ, ಬಸವ, ಅಂಬೇಡ್ಕರು, ವಾಲ್ಮೀಕಿ, ಕನಕದಾಸ ಅಥವಾ ಕುವೆಂಪು, ಈ ರೀತಿ ಹಲವಾರು ಮಹಾಪುರುಷರ ಜಯಂತಿಗಳನ್ನು ನಾವು ಕಲಾಮಂದಿರದಲ್ಲಿ ನಡೆಸ್ತೇವೆ, ನಾವು ನೀವೆಲ್ಲ ಭಾಗವಹಿಸ್ತೇವೆ. ಈ ಎಲ್ಲ ಮಹಾಪುರುಷರ ಉದ್ದೇಶ ಓದಿದಾಗ ಎಲ್ಲ ಮಹಾಪುರುಷರು ಹೋರಾಟ ಮಾಡಿದ್ದು ಶೋಷಿತ ವರ್ಗದವರನ್ನು ಸಮಾಜದ ಮುನ್ನೆಲೆಗೆ ತರಬೇಕು, ಶೋಷಿತ ವರ್ಗದವರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾಜದ ಮುನ್ನೆಲೆಗೆ ತರಬೇಕು. ಏನು 12ನೇ ಶತಮಾನಕ್ಕೂ ಮುಂಚೆ ಪುರುಷ ಪ್ರಧಾನವಾಗಿದ್ದಂಥ ದೇಶದಲ್ಲಿ ಮಹಿಳೆಯರಿಗೆ ಸರಿಯಾದ ಹಕ್ಕು ಇಲ್ಲದ ಸಂದರ್ಭದಲ್ಲಿ ಮಹಿಳೆಯರಿಗೂ ಪುರುಷರಿಗೆ ಸಿಗಬೇಕಾದ ಸಮಾನವಾದ ಹಕ್ಕು ಸಿಗಬೇಕು ಅಂತೇಳಿ ಹೋರಾಟ ಮಾಡಿದಂಥ ಈ ಮಹಾಪುರುಷರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಿದ್ದೇವೆ.
ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿ ಅವರು ಮಾತನಾಡಿ, ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪಾಲನೆ ಮಾಡಿದಾಗ ಮಾತ್ರ ಜಯಂತಿ ಆಚರಣೆಗೆ ಸಾರ್ಥಕವಾಗುತ್ತದೆ ಎಂದು ಹೇಳಿದರು.
ಯಾರು ಭೂಮಿಯನ್ನೇ ಸ್ವರ್ಗವಾಗಿ ನೋಡ್ಲಿಕ್ಕೆ ಬಯಸ್ತೇವೆ, ನಮ್ಮ ಮನೆಯೇ ಸ್ವರ್ಗವಾಗಿ ನೋಡ್ಲಿಕ್ಕೆ ಬಯಸ್ತೇವೆ. ಒಂದೊಂದು ವಚನಗಳು ಸಾಕು ನಮ್ಮ ಬದುಕನ್ನು ಹಸನುಗೊಳಿಸೋದಕ್ಕೆ, ಒಂದೊಂದು ವಚನಗಳು ಸಾಕು ಜಗತ್ತಿಗೆ ಮಾರ್ಗದರ್ಶನ ಮಾಡೋದಕ್ಕೆ. ಹಾಗಾಗಿಯೇ ಬಸವಣ್ಣನವರು ಅದು ವಿಶ್ವಗುರು ಅಂಥೇಳಿ ಕರಿಬೋದು. ನಾವು ಜಗದ್ಗುರುಗಳನ್ನು ನಾವು ತುಂಬ ಜನರನ್ನು ನೋಡಿದ್ದೀವಿ. ಆ ಜಗದ್ಗುರುಗಳ ಜಗತ್ತು ಅವ್ರದ್ದೇ ಆದ ಜಗತ್ತಿಗೆ ಅವರು ಜಗದ್ಗುರುಗಳಾಗಿದ್ದಾರೆ. ಆದರೆ ಬಸವಣ್ಣನವರು ಮಾರ್ಗದರ್ಶನ ಮೂಲಕ, ಬದುಕಿನ ರೀತಿಯ ಮೂಲಕ ಅವರು ವಿಶ್ವಗುರು ಆಗಿದ್ದಾರೆ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಉಪನ್ಯಾಸ ನೀಡಿದ ಚಂದ್ರಶೇಖರ್ ನಾರಾಯಣಪುರ್ ಅವರು ಮಾತನಾಡಿ, ಜಗಜ್ಯೋತಿ ಬಸವಣ್ಣ 12ನೇ ಶತಮಾನದಲ್ಲಿಯೇ ಅನುಭವ ಮಂಟಪದಲ್ಲಿ ಎಲ್ಲ ಜಾತಿ ವರ್ಗದ ಜನರನ್ನ ಒಂದುಗೂಡಿಸಿ ಸಮಾನತೆಯ ಮೂಲಕ ವಿಶ್ವದ ಪ್ರಜಾಪ್ರಭುತ್ವಕ್ಕೆ ಭದ್ರ ಬುನಾದಿ ಹಾಕಿದ ಯುಗಪುರುಷ ಅವರ ವಚನಗಳ ಮೂಲಕ ಸಾಮಾಜಿಕ ಪಿಡುಗುಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸಿದ ಮಹಾನ್ ದಾರ್ಶನಿಕ ಎಂದರು.
ದಕ್ಷಿಣ ವಧೆ, ನಂತರ ರಾವಣ ಶಿವ ಸಂಸ್ಕೃತಿನ ಎತ್ತಿಡಿಯಕ್ಕೆ ಹೋದವನು, ಅವನನ್ನು ರಾಕ್ಷಸ ಅಂತೇಳಿ ಗುರುತಿಸಿ ಅವನನ್ನು ವಧೆ ಮಾಡೋ ಅಂಥದ್ದು. ಹಿರಣ್ಯಕಶಿಪು ಇಲ್ಲಿ ನಾನೇ ಶ್ರೇಷ್ಠ, ಶಿವ ಸಂಸ್ಕೃತಿನೇ ಶ್ರೇಷ್ಠ ಅಂತ ಹೇಳಿದಂಥವನ್ನ ಅಲ್ಲಿ ವಧೆ ಮಾಡೋ ಅಂಥದ್ದು. ಈ ಎಲ್ಲ ಮೇಲಾಟಗಳು ಮತ್ತು ತಳ್ಳಾಟಗಳು ಈ ಭಾರತೀಯ ಪರಂಪರೆಯಲ್ಲಿ ದೀರ್ಘವಾಗಿ ನಡೆದು ಬಂದಿದ್ದಾವೆ. ಆಯಾ ಕಾಲಘಟ್ಟಕ್ಕೆ ಅನುಗುಣವಾಗಿ ಅನೇಕ ಬದಲಾವಣೆಗಳು ಈ ಭಾರತದಲ್ಲಿ ಸೃಷ್ಟಿಯಾದವು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಉಪ ವಿಭಾಗಾಧಿಕಾರಿ ದೇವರಾಜ್, ತಹಶೀಲ್ದಾರ್ ರೇಷ್ಮಾ, ಬಿಎಚ್ ಹರೀಶ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಶಿವಾನಂದ ಸ್ವಾಮಿ, ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಹುಣಸೆಮಕ್ಕಿ ಲಕ್ಷ್ಮಣ್, ಕೆಟಿ ರಾಧಾಕೃಷ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.